ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಇದು ಬೋರ್ಡ್ ತರುವ ಹೂವು ಅಂತಾರೆ ಇದನ್ನು. ಇದು ಅತಿ ಹೆಚ್ಚು ಔಷಧಿ ಯುಕ್ತ ಗಿಡವಾಗಿರ್ತದೆ ಇದು. ಇದರ ಹೂವಿಂದ ಉಪಯೋಗ, ಎಲೆ ಉಪಯೋಗ ಮತ್ತು ಸ್ಟೆಮ್ಮು ಇವೆಲ್ಲ ಉಪಯೋಗ ಇದು. ಇದು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಅದು ಇದನ್ನು ನಾವು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಗಿಡ ಮರಗಳಿಂದ ನಾನಾ ರೀತಿಯ ಕಾಯಿಲೆಗಳನ್ನು ಇದನ್ನು ನಾವು ತೊಲಗಿಸ್ಬೋದು. ಅದರಲ್ಲಿ ಯಾರಿಗೆ ಬೋಳು ತಲೆ ಅಂತಾರಲ್ಲ, ಅಂಥವರು ಈ ಹೂವನ್ನು ಶೇಖರಿಸಿಕೊಂಡು ಚೂರ್ಣ ತಯಾರಿಸಿಕೊಂಡು ಎಳ್ಳೆಣ್ಣೆಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಕಾಯಿಸಿ, ಸಮ ಪ್ರಮಾಣ ಎಣ್ಣೆಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಕಾಯಿಸಿ ಅದನ್ನು ಎಣ್ಣೆ ಹೆಚ್ಕೊತ ಬಂದರೆ ಅಲ್ಲಿ ಕೂದಲು ಮತ್ತೆ ಬರ್ತವೆ. ಅಷ್ಟು ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇದನ್ನು ಅದಲ್ಲದೇ ಮತ್ತೆ ಅನೇಕ ರೀತಿಯ ಕಾಯಿಲೆಗಳು ಈ ಚೂರ್ಣ ತಯಾರಿಸಿಕೊಂಡು ಅದು ಒಂದು ಟೀ ಸ್ಪೂನಷ್ಟು ಜ ಬಿಸಿನೀರಿಗೆ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಈ ಹೊಟ್ಟೆಯಲ್ಲಿರುವಂತಹ ಅನೇಕ ರೀತಿಯ ಹುಳುಗಳು ಮತ್ತು ಹೊಟ್ಟೆ ಜಠರದಲ್ಲಿ ಏನಾದ್ರು ಸ್ವಲ್ಪ ತೊಂದರೆ ಇದ್ದರೆ, ಯಾವುದೇ ತೊಂದರೆ ಇದ್ದರೆ ಇದನ್ನು ಅದನ್ನು ತೆಗೆಯುವ ಶಕ್ತಿ ಇದಕ್ಕಿದೆ. ಇದು ಅಷ್ಟು ಶಕ್ತಿಯುತ ಗಿಡವಾಗಿರ್ತದೆ. ಪ್ರತಿಯೊಬ್ಬರು ಇದನ್ನು ನೋಡಿ ಎಲ್ಲ ಸಿಕ್ಕಿದಾಗ ಬಿಡಬೇಡಿ. ಇದರ ಎಪಿಸೋಡ್ ಇನ್ನೂ ನಾವು ಮೂರು ನಾಲ್ಕು ಮಾಡ್ಬೋದು. ಮುಂದಿನ ಒಂದು ಎಪಿಸೋಡಲ್ಲಿ ಇದನ್ನು ಮತ್ತೆ ಬೇರೆ ಬೇರೆ ಉಪಯೋಗಗಳನ್ನು ತಿಳಿಸ್ಕೊ ತಿಳಿಸ್ಕೊಡುತ್ತೇವೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.